ಅಂತ ಇದು ಏಳರದು, ಒಂದು ಎಂಟರದ್ದು, ಅದೊಂದು ಇದು ಹತ್ತರದ್ದು, ಒಂದೊಂದು ದಿನದ ಆರ್ಡರ್ಸ್ ರೀ ಇವೆಲ್ಲ. ಸೋ ಮಚ್ ಇಷ್ಟು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ. ಇಲ್ಲ ನೋಡ್ರಿ, ಅದು ಮ್ಯಾಥ್ಸ್ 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 ನೋಡ್ರಿ, ಔಟ್ ಆಫ್ ಔಟ್.
ಟೇಸ್ಟ್ ಇರುತ್ತೆ, ಡಿಫ್ರೆಂಟ್ ಹೊಸದು ಮಾಡೋಣ ಅಂತೇಳಿ ಮಾಡಿರೋದು ನೋಡಿರಿ.
ಖಡಕ್ ಕಾಫಿ ರೀ ಇದು.
ಇಲ್ಲ, ಲೇಟ್ ಆಗೈತೆ, ಅದು ಖಡಕ್ ಆಗೈತೆ.
ಹೌದಾ? ಮೋಸ. ಅವ್ರಿಗೆ ವೇಟ್ ಮಾಡಿಸ್ತಾರೆ ನಮ್ಗಲ್ಲಿ. ವೇಟ್ ಮಾಡಿಸಿ ಅವ್ರದ್ದೆಲ್ಲ ಸಿಂಗಲ್ ಸಿಂಗಲ್ ಇರ್ತೈತಲ್ಲ ಏನಾರು ಕೆಲಸ, ಅದನ್ನು ಮಾಡಿ ಪ್ರಾಮಾಣಿಕವಾಗಿ ಏನಾದರೂ ಒಂದು ಮಾಡ್ತೀವಿ ಅಂದಾಗ ದೇವರು ಕೈ ಹಿಡ್ದ ಹಿಡಿತಾನ. ನಾವು ನಾನು ಯೂಟ್ಯೂಬ್ ಮಾಡಿದಾಗ ಔಟ್ ಆಫ್ ಔಟ್ ಐವತ್ತಕ್ಕೆ ಐವತ್ತು. ಓಮ ಹಿಂದಿ ಮುಂಜಾನೆ ಸೇಮ್ ಇದನ್ನ ಹೆಚ್ಚಿದ್ದೆ, ಈಗ ಹೊಳ್ಳಿ ಇದನ್ನ ಹೆಚ್ಚೀನಿ. ಎದಕ್ಕಂದ್ರೆ ಈಗ ಬೀನ್ಸ್ ಕ್ಯಾರೆಟ್ ಪಲ್ಯ ಮಾಡಾಕತ್ತೇನೆ ರೀ. ಒಂದು ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಹೆಚ್ಕೊಂಡೀನಿ, ಇವೆರಡನ್ನು ಹೆಚ್ಚಿಟ್ಟೀನಿ. ಇದನ್ನ ಪಲ್ಯ ಮಾಡಿ ಚಪಾತಿ ಮಾಡ್ಬೇಕ್ರಿ. ಹಿಟ್ಟು ಇಲ್ಲೇ ಸಾಣ್ಸ್ಕೊಳಕತ್ತೀನಿ. ಹಿಟ್ಟು ನಾದಿಟ್ಟು ಆ ಪಲ್ಯ ಒಗ್ಗರಣೆ ಕೊಡ್ತೀನಿ. ಅನ್ನ ಐತಿ, ಅನ್ನಕ್ಕೆ ಆಗಂಗೆ ಒಂಥರ ಗ್ರೇವಿ ಥರ ಮಾಡ್ತೀನಿ ರೀ. ಒಂಚೂರು ಮಸಾಲೆ ರುಬ್ಬಿ ಹಾಕಿ ಮಾಡ್ತೀನಿ ಪಲ್ಯನ. ಮಸ್ತ್ ಆಕೈತಿ ಎರಡು ಬೀನ್ಸ್ ಕ್ಯಾರೆಟ್ ಮಿಕ್ಸ್ ಪಲ್ಯ.
ಸ್ನೇಹಿತರೆ, ಈಗ ನೋಡಿರಿ, ನಾನು ಚಪಾತಿ ಬೇಸಾಗತ್ತೀನಿ. ಯಜಮಾನ್ರು ಬರೋ ಟೈಮ್ ಆಯಿತು, ಕರೆಕ್ಟ್ ಒಂಬತ್ತು ಇಪ್ಪತ್ತೈದು ಆಯಿತು. ಸುಸ್ತಿ ಬರಾಗೈತಿ. ಹಿಂಗೆ ಮಕ್ಕೊಂಡ್ರೆ ಹಿಂಗೆ ನಿಂತಿರ್ತೈತಿ. ಆದರೆ ಏನು ಮಾಡೋದು, ಎಲ್ಲ ಕ್ಲೀನ್ ಮಾಡೇ ಮಕ್ಕೋಬೇಕು. ಪದ್ರ ಚಪಾತಿ ಮಾಡೇನಿ ರೀ, ನಮ್ಮ ಉತ್ತರ Karnataka face famous special famous. ನೋಡಿರಿ, ಇದು ಸಾಫ್ಟ್ ಇರ್ತದೆ ಇಷ್ಟ. ನಾನೇ ಸಣ್ಣ ಸಣ್ಣ ಮಾಡೇನಿ ರೀ. ಎಲ್ಲ ಒಟ್ಟು ಬಂದು ನೋಡ್ರಿ. ಅದ್ರ ಏನಂದ್ರೆ ಬಿಸಿ ಇರತ್ಲೆ ಬಿಚ್ಚಬೇಕ್ರಿ ಅಂತ, ಆರಿದ ಮೇಲೆ ಸ್ವಲ್ಪ ಬಿಚ್ಚೋದು ಕಷ್ಟ. ಅಲ್ಲಿ ಒಂದು ಹಾಕಿರ್ತೀವಲ್ಲ, ಅದು ಒಂದು ಸೈಡ್ ಬೇಯತ್ಲಿಗೆ ನಾವು ಇದನ್ನ ಉಫ್ ಬಿಚ್ಚಿ ತೆಗಿಬೇಕು. ಹ್ಞೂ ಬಂದೆ, ನಂದು ಅಡುಗೆ ಆಯಿತು, ಹಾಕ್ಕೊಂಡು ಬಂದೆ.
ಸುಡು ಸುಡೋದು ಬಿಚ್ಚೋದ ಮಜಾ ಇದೆ. ಅವು ಸಣ್ಣರಿದ್ದಾಗ ನಮ್ಮವ್ವ ಚಪಾತಿ ಬೇಯಿಸಿ ಹಾಕಂಗೆಲ್ಲ ನಮ್ದು ಈ ಕೆಲಸ, ಪತ್ರೆ ಬಿಚ್ಚೋದು. ಸ್ನೇಹಿತರೆ, ಈಗ ನೋಡ್ರಿ ಪಲ್ಯ ಮಾಡಿಟ್ಟೀನಿ, ಗಜ್ಜರಿ ಬೀನ್ಸ್ ಪಲ್ಯ. ಮಸಾಲೆ ಹಾಕಿ ಮಾಡೀನಿ, ಭಾರಿ ಮಸ್ತ್ ಐತಿ. ಹೊಸ ಥರ ಫಸ್ಟ್ ಟೈಮ್ ಮಾಡೀನಿ. ಈ ಕೊಬ್ಬರಿ ಮಸಾಲೆ ಹಾಕೋದು ಸಹಜ. ನಾನು ಉಂಡೆ ಮಾಡಿದಾಗ ಒಂಚೂರು ಶೇಂಗಾ ಕಾಳು ತೆಗೆದಿದ್ದೆನಲ್ಲ ರೀ, ಅದನ್ನು ಮಿಕ್ಸಿ ಮಾಡಿ ಹಾಕೀನಿ. ಟೊಮೆಟೊ ಹಣ್ಣು, ಶೇಂಗಾ ಸ್ವಲ್ಪ ಗಟ್ಟಿಯಾಗಿ ಟೇಸ್ಟ್ ಇರುತ್ತೆ, ಡಿಫ್ರೆಂಟ್ ಹೊಸ ಮಾಡೋಣ ಅಂತೇಳಿ ಮಾಡಿರೋದು ನೋಡಿರಿ. ಸೂಪರಾಗೈತೆ ಪಲ್ಯ ಮಾತ್ರ. ಈಗ ತನು ನಿದ್ದೆ ಬಂದಾನ, ಅವ್ನು ಊಟ ಮಾಡಿಸಿ ಬರ್ತೀನಿ ರೀ. ಬಂದು ಸ್ವಲ್ಪ ಅಡುಗೆ ಮನೆ ನೋಡ್ರಿ ಹೆಂಗೈತಿ. ಅಷ್ಟು ಸ್ವಚ್ಛ ಮಾಡ್ಬೇಕ್ರಿ. ಬರ್ರಿ ಏ ಕಂದ, ಬಾ ಊಟ ಮಾಡಿಸ್ತೀನಿ ಬಾ. ಏನು ಹುಡ್ಕಾಗತ್ತೆ ಅಲ್ಲಿ ಹೋಗಿ.
ಆನ್ ಬುಕ್ ಹಾಲತ್.
ಒಂಬತ್ತು ನಲ್ವತ್ತಾತ್ರಿ, ಹತ್ತು ಗಂಟೆಗೆ ಬರ್ತಾರೆ ಇವರು.
ಮಮ್ಮಿ, ಒಂದು ಟೆಕ್ಸ್ಟ್ ಬುಕ್ ಎಲ್ಲಿಟ್ಟಿ ಹಾಲದು?
ಕಣ್ಣು ಒತ್ತಾಕತ್ ಬಿಡೈತಿ, ಯಾವಾಗ ಹಿಂಗೆ ಮಕ್ಕೊಂಡೇನ ಅನ್ಸಾಕತ್ತೈತಿ. ಅಲ್ಲೇ ಎಲ್ಲೇ ಇರ್ಬೇಕು. ಬರ್ತೀರಿಲ್ಲಪ್ಪ ಈಗ ಊಟ ಮಾಡಕ್ಕೆ ನೀವು?
ನಾನು
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಕೆಲಸದ
ಹಾಂ, ಕೆಲಸ.
ಬರ್ರಿ, ಇವತ್ತಿನ ಲಾಗ್ ಶುರು ಮಾಡಾಕತ್ತೀನಿ. ತನ್ನನ್ನ ಸ್ಕೂಲ್ ಕಳ್ಸೀನಿ, ನಮ್ಮ ಇಬ್ಬರನ್ನ ಕಳ್ಸಿಲ್ರಿ. ಇಬ್ರಿಗೂ ಸ್ವಲ್ಪ ಲೈಟಾಗಿ ಆರಾಮಿಲ್ಲ. ಅವನಿಗೂ ಬೇಡ ಅಂದೆ, ಇಲ್ಲ ನಾ ಹೋಗ್ತೀನಿ ಅಂತ ಹೋದ. ತನು ಅವ್ನಿಗೆ ಹೊಟ್ಟೆ ನೋವು ಬರಕತ್ತೈತಿ ಲೈಟಾಗಿ, ಔಷಧಿ ಹಾಕಿದ್ವಿ. ಬಿಡು ಅಂದೆ, ಇಲ್ಲ ಹೋಗ್ತೀನಿ ನಾನು ಅಂತ ಹೋದ. ಇವನಿಗ ನಿನ್ನೆಯಿಂದ ಸುಸ್ತು ಗಂಟಲು ಅಂತ ಹಂಗಾಗಿ ಬೇಡ, ಇವತ್ತೊಂದು ದಿನ ರೆಸ್ಟ್ ಮಾಡಂತ ಕಳ್ಸಿದ್ದೆ. ನಾಷ್ಟ ಮಾಡಿದೆ, ಹೋಮ್ ಮೇಡ್ ಪುಳಿಯೋಗರೆ ಮಾಡಿದ್ದೆ. ಅದು ಹೆಂಗಿತ್ತು
ಹ್ಞೂ, ಸೂಪರ್.
ತೋರಿಸ್ತೇನೆ ಐತಿ. ಇನ್ನು ನಾವು ಮೂವರು ಒಟ್ಟಿಗೆ ನಾಷ್ಟ ಮಾಡಿದ್ವಿ. ತನ್ನ ಸ್ಕೂಲಿಗೆ ಕಳಿಸಿದೆ. ಹೇಳಿದ್ನಲ್ಲ, ಎರಡು ದಿನದಿಂದ ಬಟ್ಟೆ ಒಗ್ಯೋಕ್ಕಾಗಿದ್ದಿಲ್ಲ, ಬಟ್ಟೆ ಇಟ್ಟೀನಿ ನೋಡಿ, ರಾಶಿ ಬಟ್ಟೆ ಇದಾವೆ. ಇದ್ರಾಗಿಷ್ಟು, ಇದ್ರಾಗಿಷ್ಟು, ಇದ್ರಾಗಿಷ್ಟು. ಇಲ್ಲಿ ನೋಡ್ರಿ, ಅಲ್ಲೇ ನಾನು ಒಗ್ಯಾಕತ್ತಾಗ ಇಲ್ಲಿಗಿತ್ತು ಬಿಸಿಲು, ಇಲ್ಲಿಗಿತ್ತು ಅಲ್ಲೇ ಇಲ್ಲಿ ಬಂತು. ಈ ಬಿಸಿಲು ಸಲುವಾಗಿ ಕೂತಿದ್ದೆ ನಾನು ಮೊದಲು ಇದು ಮಾಡ್ಕೊಳೋಣ ಅಂತೇಳಿ. ಯಾಕಂದ್ರೆ ಬಿಸಿಲಲ್ಲಿ ಮತ್ತೆ ಸಂಜೆ ಅಡುಗೆ ಇರ್ತೈತೆ, ಮತ್ತೆ ಬಟ್ಟಿನೂ ಸೇರಿ ನನಗೆ ಬಿಸಿಲು ಇಲ್ಲಿ ಬರೋಕೆ ಮುಂಚೆ ಹೋಗ್ಕೊಂಬಿಡೋಣ ಅಂತೇಳಿ ಒಗ್ಯಾಕತ್ತೀನಿ.
ಒಂದು ನಿಮಿಷ ಹದಿನಾರು ಸೆಕೆಂಡ್.
ಇರ್ಲಿ.
ಒಣ ಹಾಕೋದು ಯೋಚನೆ ಬರತೈತ್ರಿ, ಎಲ್ಲಿ ಹಾಕಲಿ ಅಂತ. ಪ್ರಶ್ನೆಗಳು ಬಟ್ಟಿ ತುಂಬ ಕಾಂಪೌಂಡ್ ಎಲ್ಲ ಹಾಕ್ಬೇಕಾದ್ರೆ ಹೊಣೆ ಏನೈತ್ರಿ, ಧೂಳು ಧೂಳು ಆಗ್ತೈತಿ ಕಾಂಪೌಂಡ್. ನೋಡ್ರಿ, ಮಕ್ಕಳು ಒಂದು ಬುಕ್
ನಮ್ಮ ಜಾಸ್ತಿ ಇರೋದು.
ಹ್ಞೂ
ಇಳಿಸ್ಲೆ ಎರಡು ನಿಮಿಷ ಹತ್ತು ಸೆಕೆಂಡ್ ಆಯ್ತು.
ಸ್ನೇಹಿತರೆ, ನಂದು ಇವತ್ತು ಕೆಲಸನೇ ಜಾಸ್ತಿ ಆಗಿಬಿಡ್ತು. ಹಾಗಾಗಿ ಅಡುಗೆಗೆ ಅನ್ನ ಮತ್ತು ಬೇಳೆ ಸಾರು ಮಾಡಿದ್ದೆ. ಅದು ಎರಡು ಒಟ್ಟಿಗೆ ಕುದಿಸಿ ಒಂದೇ ಕುಕ್ಕರ್ನಾಗ ಹಾಕಿಟ್ಟಿದ್ದೆ. ಸ್ವಲ್ಪ ಬೇಳೆದು ಕಟ್ಟೆಲ್ಲ ರೈಸ್ ಒಳಗೆ ಮಿಕ್ಸ್ ಆಗಿಬಿಟ್ಟೈತಿ, ಏನು ತೊಂದರೆ ಇಲ್ಲ. ನೋಡಿರಿ, ಸೈಡ್ ಎಲ್ಲ ಎಲ್ಲೋ ಎಲ್ಲ ಆಗೈತಿ, ಅದ್ರದ್ದು ಕಟ್ಟದು ಬಿದ್ದಿರೋದು. ಕರೆಕ್ಟಾಗಿ ಎರಡೂ ಪರ್ಫೆಕ್ಟಾಗಿ ಬೆಂದಿತ್ತು, ಅದೊಂದು ಖುಷಿ. ಇಲ್ಲಾಂದ್ರೆ ಸ್ವಲ್ಪ ಪ್ರಮಾಣದಾಗ ಮಾಡಿದೆ, ಮತ್ತು ಇನ್ನೊಂದು ಕುಕ್ಕರ್ ಎಲ್ಲಿ ಇಡೋದು ಅಂತೇಳಿ ಒಂದು ಕುಕ್ಕರ್ ಒಂದು ಸಣ್ಣ ಬೌಲ್ನಾಗ ಬೇಳೆ, ಕುಕ್ಕರ್ನಾಗ ಒಂದು ಗ್ಲಾಸ್ ಅಕ್ಕಿ ಹಾಕಿ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ರಿ.
ಸ್ನೇಹಿತರೆ ನೋಡ್ರಿ, ಮಧ್ಯಾಹ್ನ ಊಟ ಆಯಿತು. ಮೂರು ಗಂಟೆಯಿಂದ ನಾಲ್ಕು ಗಂಟೆ ಮನ್ವಿ ತರದ ಸ್ಕೂಲ್ ಮೀಟಿಂಗ್ ಐತಿ. ಇವತ್ತು ರಜೆ ಮಾಡಿಸಿದ್ನಲ್ಲ ಅವನ್ನ, ಆರಾಮಿಲ್ಲ ಅಂತೇಳಿ ಈಗ ಹೊಂಟಿವಿ ಸ್ಕೂಲ್ ಮೀಟಿಂಗಿಗೆ. ನಾಲ್ಕು ಜನ ಹೊಂಟಿವ್ರಿ. ಕೆಂಪಿ, ನಮ್ಮ ಕೆಂಪಿ ಮನು ಅಷ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಡಾರ. ಮನೋರ್ ಸ್ಕೂಲ್ ಮೀಟಿಂಗ್ ಅಂದರು ನಮ್ಮ ತನ ರೆಡಿ ಮಾಡೋಕೆ ಮೊದ್ಲು ಅಲ್ಲ.
ಜಗಳ ಮಾಡಿ ಹದಿನಾರು ಡ್ರೆಸ್ ಚೇಂಜ್ ಮಾಡಿ.
ಹಾಂ, ಜಗಳ ಮಾಡಿ ಹದಿನಾರು ಡ್ರೆಸ್ ಚೆಲ್ಲಿ ಹದಿನಾರು ಡ್ರೆಸ್ ಹಾಕಿ. ತನು ತನು ಏ ತನು ತನ್ಮಯ್ ಏ ಕಂದ ಜಗಳ ಮಾಡ್ತೀನಿ ಮಗ.
ಈಗ ಸಲ.
ಸ್ನೇಹಿತರೆ, ಮನ್ವಿತಂದು ಮಿಡ್ ಟರ್ಮ್ ಎಕ್ಸಾಮಿಂದ ರಿಸಲ್ಟು ಅದೇ ಇವತ್ತು ಮೀಟಿಂಗ್ ಇದ್ದಿದ್ದು ನೋಡಿರಿ. ಔಟ್ ಆಫ್ ಔಟ್ ಫುಲ್ಲು. ಇದು ಯಾವುದು ಇಂಗ್ಲೀಷ್ ಇಂಗ್ಲೀಷು ನೆಕ್ಸ್ಟು ನೀಟ್ ಬರ್ತಾನೆ ನೋಡ್ರಿ, ಹ್ಯಾಂಡ್ ರೈಟಿಂಗ್ ಎಷ್ಟು ನೀಟ್ ಬರ್ತಾನೆ. ನೆಕ್ಸ್ಟು ಕನ್ನಡ ರೀ, ಕನ್ನಡ ಐವತ್ತು. ಇದಕ್ಕೂ ಔಟ್ ಆಫ್ ಔಟ್, ಐವತ್ತಕ್ಕೆ ಐವತ್ತು.
ಮಮ್ಮಿ, ನಾನು ಹೊಂಟಿದ್ದೆ.
ಓಮ ಹಿಂದಿ ಹೊಂಟಿದ್ದೆ, ನಾನು ಹೇಳಿದ್ದೆ ಆಂಟಿಗೆ ಇಲ್ಲಿ ಕಳಿಸ್ರಿ ಅವ್ರನ್ನ ಅಂತೇಳಿ. ಹಿಂದಿ ರೀ, ಹಿಂದಿ ಎಲ್ಲಿದೆಯೋ? ಹಾಂ, ಹಿಂದಿಗೆ ಔಟ್ ಆಫ್ ಔಟ್.
ಎಲ್ಲರಿಗೂ ಔಟ್ ಆಫ್.
ನೋಡಕತ್ತೀನಿ ಅದನ್ನೇ.
ಡ್ರಾಯಿಂಗ್ ಬಂದ ಎ.
ಎ ಬಂದೈತಿ, ಎ ಪ್ಲಸ್ ಬರ್ಬೇಕು.
ಇರು ಒಂದು ನಿಮಿಷ. ಇದೆ ಅದು ಮ್ಯಾಥ್ಸ್ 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 ನೋಡಿರಿ, out of out, all subject out of out. ಸ್ನೇಹಿತರೆ, ಈಗ ಕರೆಂಟ್ ಒಂದು ಹಾಕೊಂಡಿನ ಆಯ್ತು. ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಆಗೈತಿ, ಟೈಮು ಏಳು ಗಂಟೆ ಆಗೈತಿ. ಹ್ಞೂ ಈಗ ಕ್ಲಿಯರ್ ಆಯ್ತು. ಏಳು ಗಂಟೆ ಆಯ್ತು ರೀ. ಸಂಜೆ ಕೆಲಸ ಎಲ್ಲ ಮುಗಿಸಿದೆ. ಬೆಳಿಗ್ಗೆನ ಬಟ್ಟೆ ಒಗ್ದಿದ್ನಲ್ಲ, ಏನೇ ಬಾಂಡೆನ ಆಗ ಊಟ ಆದ್ಕೂಡ್ಲೆ ತಿಕ್ಕಿ ತೊಳೆದಿಟ್ಟಿದ್ದೆ.
ಎಷ್ಟು ದೊಡ್ಡವ, ಎಷ್ಟು ದೊಡ್ಡವ.
ಕಸ ಅಷ್ಟ ಹುಡುಗಿ ನಮ್ಮ ಮನೆ ದೇವ್ರ ಮುಂದೆ ದೀಪ ಹಚ್ಚಿದ. ಏನಪ್ಪ ಅಂದ್ರೆ ಏ ಬಾ ಬಡಿಸ್ಕೊಂತೀಯ ಯಾಕೆ ಜೀಗ ಆತಿ. ಮನ್ವಿ ತಂದ್ರೆ ರಿಸಲ್ಟ್ ತೋರ್ಸಿನಲ್ರಿ, ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಎಲ್ಲ ಔಟ್ ಆಫ್ ಔಟ್ ತೊಗೊಂಡೈತಿ ಬಂಗಾರಿ.
ಫಸ್ಟ್ ನಾನು
ಇವತ್ತು ನಾವೇ ನಾ ಅವ್ನ್ಗೆ ಆಗಿರೋದು ಸುಸ್ತಾಗತೈತಿ ಸ್ವಲ್ಪ, ಗಂಟ್ಲು ಎಲ್ಲ ಪದೇ ಪದೇ ಒಣಗ್ದಂಗೆ ಆಗತೈತಿ ಮಮ್ಮಿ ಹಿಂಗೆಲ್ಲ ಅಂತ ಅಂದ. ಹಂಗಂತ ಸರಿ ರೆಸ್ಟ್ ಮಾಡಿ ಇವತ್ತು ಒಂದು ದಿವಸ ಅಂತೇಳಿ ನಾನು ಇರಿಸ್ಕೊಂಡೆ. ಆದ್ರೆ ಅವ್ನಿಗೆ ಇವತ್ತು ಮತ್ತೆ ಲೈಟಾಗಿ ನೆಗಡಿ, ಸ್ವಲ್ಪ ಸಣ್ಣಗೆ ಜ್ವರ ಅದು. ಜ್ವರ ಅಂತ ಏನಿಲ್ಲ, ನೆಗಡಿ ಜೋರು ಐತೆ. ನೆಗಡಿಯಿಂದ ಸಹಜ ಹಿಂದೆ ಬರೋದೇ ಅದು, ಫ್ರೀ ಇದ್ದಂಗೆ ಅದು. ನೆಗಡಿ ಜ್ವರ ಒಟ್ಟಿಗೆ ಬರ್ತಾವೆ. ನೆಗಡಿಯಿಂದ ಜ್ವರನ ಬಂದೈತೆ ಒಂಚೂರು ಲೈಟಾಗಿ. ಮುಖ ಚೇಂಜ್ ಆಗೈತೆ ರೀ ನೋಡಿರಿ. ಅದು ದೇವ್ರ ಮುಂದೆ ದೀಪ ಹಚ್ಚಿ ಕಡ್ಡಿ ಬೆಳಗ್ಗೆ ಶ್ಲೋಕ ಹೇಳ್ಯಾನ. ಈಗ ರಾತ್ರಿ ಅಡುಗೆಗೆ ಮಧ್ಯಾಹ್ನ ಅನ್ನ ಸಾರು ಮಾಡಿದ್ದೆ ರೀ.
ಇಷ್ಟು ದೊಡ್ಡವ ನೋಡಿ, ಎಷ್ಟು ದೊಡ್ಡವ.
ಅನ್ನ ಸಾರು ಮತ್ತು ಚಪಾತಿ ಇತ್ತು ರಾತ್ರಿದು. ನಮ್ಮ ಮನೆ ಚಪಾತಿ ಖರ್ಚಾಗೋದಿಲ್ಲ. ನೀವು ಹೇಳ್ತೀರಿ ನೀವು ಬರೀ ಅನ್ನ ಉಣ್ತೀರಿ ಅಂತೇಳಿ. ಇಲ್ಲರಿ, ನಾವೆಲ್ಲನೂ ಉಣ್ತೀವಿ, ಚಪಾತಿ ಉಣ್ತೀವಿ, ಅನ್ನ ಉಣ್ತೀವಿ, ರೊಟ್ಟಿನೂ ಉಣ್ತೀವಿ. ಆದರೆ ನಮ್ಮ ಮನೆಗೆ ಚಪಾತಿ ಖರ್ಚಾಗೋದಿಲ್ಲ, ಭಾಳ ಅಂದ್ರೆ ಭಾಳ ಕಡಿಮೆ ಚಪಾತಿ ತಿನ್ನೋದು. ನಿನ್ನೆ ಎಷ್ಟು ಮಾಡಿದ್ದೆ ನಾನು, ಭಾಳ ಮಾಡಿದ್ದಿಲ್ಲ, ಒಂದು ಹತ್ತು ಚಪಾತಿ ಇದ್ವು ಅವು ಅಷ್ಟು. ಅದು ಪುಟ್ ಪುಟಾಣಿ ಪದ್ರ ಚಪಾತಿ ಮಾಡಿದ್ನಲ್ರಿ, ತೋರಿಸಿದ್ದೆ. ಅದ್ರೊಳಗೆ ಒಂದು ಆರು ಚಪಾತಿ ಉಳ್ದವು, ಒಂದು ಅರ್ಧಕ್ಕರ್ಧನೂ ಹೋಗಿಲ್ಲ. ಹಾಗಾಗಿ ಚಪಾತಿ ಮಾಡ್ತೀನಿ, ಆದರೆ ಕಡಿಮೆ ಕಡಿಮೆ ಪ್ರಮಾಣದಾಗ ಮಾಡಿರ್ತೀನಿ, ಇಷ್ಟಪಟ್ಟು ತಿನ್ನೋದಿಲ್ಲ. ಹಾಗಾಗಿ ರೊಟ್ಟಿ ಅಂತೂ ಮಾಮೂಲಿ, ನಮ್ಮ ಮನ್ಯಾಗ ರೊಟ್ಟಿ ಎಷ್ಟು ಮಾಡಿದರೂ ಖರ್ಚಾಕವ್ರಿ. ರೊಟ್ಟಿ ಅಂದ್ರೆ ಭಾಳ ನಮ್ಮ ಕಡೆ ಮಂದಿಗೆ ಭಾಳ ಇಷ್ಟ. ಹಂಗಾಗಿ ಮಧ್ಯಾಹ್ನ ಆ ಚಪಾತಿ ಜೊತೆಗೆ ನಾನು ಬೇಕು ಮಾಡೋದಕ್ಕೆ ತ್ರಾಸು ನಂಗೆ ಗೊತ್ತಿರ್ತಲ್ಲ, ನಾನು ಉಂಡೆ. ಇವರೆಲ್ಲ ಬರೀ ಬಿಸಿ ಅನ್ನ ಸಾರು ಊಟ ಮಾಡಿದರು. ಯಜಮಾನ್ರು ಬಂದು ಸಾರಿಗೆ ಒಗ್ಗರಣೆ ಕೊಟ್ಟರು, ಬೇಳೆ ಕುದಿಸಿದ್ದೆ, ಅನ್ನ ಸಾರು ಊಟ ಮಾಡೀವಿ. ಈಗ ಅಂಗಡಿ ಕಡೆ ಹೊಂಟೀವ್ರಿ ಸ್ವಲ್ಪ. ಮೊನ್ನೆ ತನು ಬಾ ಮೂರ್ನಾಲ್ಕು ದಿನ ಆತೇನ್ರಿ ನಾವು ಅಂಗಡಿ ಕಡೆ ಹೋಗಿಲ್ಲ, ಸಂಜೆ ಟೈಮು. ಹಾಗಾಗಿ ಹೋಗಿ ಬರ್ಬೇಕಂತ ಹೊಂಟೀವಿ. ಹಂಗೆ ಒಂದು ಏನಾರು ತರಕಾರಿ ಇದು ತರ್ಬೇಕು ರೀ ನಾಳೆ ಡಬ್ಬಿ ಮಾಡಕ್ಕೆ. ಮಾಮೂಲಿ ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ, ಟಮಾಟೆ ಹಣ್ಣು ಈ ಥರ ಐತಿ. ಮನೆ ತಂದಿದ್ದು ಖಾಲಿ ಆಗೈತಿ. ಈಗ ಹೊಳ್ಳಿ ಇನ್ನೊಂದು ಇಷ್ಟು ಆರು ತರಕಾರಿ ತೊಗೊಂಡು ಬರ್ತೀನಿ ಬರ್ರಿ.
ಮಮ್ಮಿ ಮಮ್ಮಿ ಅಲ್ಲಿ ಕಟ್ಟಿ.
ಓ ಎಲ್ಲಿ ಬಾಕ್ಸಿಗೆ ಏನು ಕಟ್ಲಿ?
ಪಡ್ಡು ಪಡ್ಡು ಆ ಪಡ್ಡು
ಏ ಪಡ್ಡು ಬೇಡಪ್ಪ, ಬೇಡ, ಅಣ್ಣಗೆ ನೆಗಡಿ ಅದೈತಿ, ಎಣ್ಣೆದು ಕೊಡಬಾರ್ದು ಈಗ, ಪಡ್ಡು ಕೊಡಲ್ಲ.
ಪಡ್ಡು ಆ ಪಡ್ಡು ಆ ಪಡ್ಡು ಪಡ್ಡು.
ಇಲ್ಲ ಬಂಗಾರ, ಅಷ್ಟಕ್ಕೂ ಅಕ್ಕಿ ನೆನ್ಸಿಟ್ಟಿಲ್ಲ ನಾನು, ಅಕ್ಕಿ ನೆನ್ಸಿಟ್ಟಲ್ಲ ಸರಿ.
ಈಗ ನೋಡ್ರಿ, ನನಗೋಸ್ಕರ ಕಾಫಿ ಮಾಡ್ಕೊತಾರೆ ಯಜಮಾನ್ರು.
ಕಾಫಿ ಅರ್ಧ ಹಾಕಿನ, ಬ್ರೂ ಪ್ಯಾಕೆಟ್ ಅದ ಅರ್ಧ ನೀ ಹಾಕಿನ ಅರ್ಧ.
ಹಾಂ, ಈಗ ಏನು ರೀ ಇದು? ಡಿಕಾಕ್ಷನ್ ಕಾಫಿ ಏನಾ?
ಇದು ಡಿಕಾಕ್ಷನ್, ಕಾಫಿ ಡೆಕೇಶನ್. ಇದ್ರ ಒಳಗೆ ಹಾಲು ಸಕ್ಕರೆ ಹಾಕಿನಿ ರೀ.
ಹಾಂ, instant coffee, ಖಡಕ್ ಕಾಫಿ ರೀ ಇದು.
ಇನ್ಸ್ಟಂಟ್ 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 ಎಲ್ಲ English instant coffee ready ಆಗ್ತದೆ ಬರ್ರಿ. ಇಲ್ಲ, ಲೈಟ್ ಆಗೈತೆ ಅದು, ಕಡಕ್ ಆಗಿಲ್ಲ.
ಹೌದಾ? ಮೋಸ. ನಾವು ಖಡಕ್ ಇಷ್ಟಪಡೋರು, ಲೈಟೇ ಕೊಟ್ರೆ ಅಲ್ಲ. ಹಾಂ,
ಲೈಟಾಗಿ ಕೊಟ್ರೆ ಹಿಂಗೆ ಹಿಂಗೆ ಮಾತಾಡ್ತೀವಿ, ಕಡಕ್ ಹಾಕಿ ಕೊಟ್ರೆ ಕೆಟ್ಟ ಕೆಟ್ಟಾಗಿದ್ದೆ ನಾನು.
ಹಂಗೆ ಇರ್ತೀನಿ, ಹಂಗೆ ಇರ್ತೀನಿ. ಹಾಂ, ಹಲೋ ಸರ, ಕಾಫಿ ಕುಡಿತೀರಿ? ಸ್ವಲ್ಪ ಟೇಸ್ಟ್ ಮಾಡ್ತೀರಿ? ಬೇಡ, ಮುಖ ಚೇಂಜ್ ಐತ್ರಿ ಹುಡ್ಗೊಂದು ಬಂಗಾರ ಅಂತ. ಓಪ,
ಸ್ವಲ್ಪ ಚಾ ಕೊಡ್ಲೇನ್ರಿ?
ಬೂಸ್ಟಾ ಕೊಡ್ತಾಯ್ತು ಪಪ್ಪ ಕೇಳ ರೀ.
ಯಾವನ ಎರಡು ಚಾ ಮತ್ತೆ ಒಂದು ಹತ್ತು ರೂಪಾಯಿ.
ರೀ, ಬೂಸ್ಟ್ ಅಂತ ಕೊಡ್ರಿ ಅವ್ರಿಗೆ.
ಬೂಸ್ಟ್ ಬೂಸ್ಟ್ ಅಲ್ಲ, ಬೂಸ್ಟ್ ಅಲ್ಲ, ಬೂಸ್ಟ್.
ಬೂಸ್ಟ್ ಅಂದೆ, ಬೂಸ್ಟ್. ನಾನು ಅನ್ನೋದು ಹಂಗೆ
ಏನಂತ?
ಬೂಸ್ಟ್ ಅಂತ ಇಬ್ರು. ಬೇಡ, ಯಾಕೆ? ಸ್ನೇಹಿತರೆ, ಈಗ ನೋಡ್ರಿ, ನಿಮ್ಮ ಹತ್ರ ಏನು ಮುಚ್ಚು ಮರಿ, ಇದ್ರೊಳಗೆ ಸೀರೆ ಇಷ್ಟೊಂದು ಸೀರೆ ಸೇಲ್ ಮಾಡಿ ನಾನು ಎರಡು ತಿಂಗ್ ಎರಡೂವರೆ ತಿಂಗಳಾಯಿತು. ನಿಜ ಏನೋ ಅಂತಾರಲ್ರಿ, ಅದು ಕಷ್ಟಪಟ್ರೆ ದೇವರು ಒಂದಿಲ್ಲ ಒಂದು ರೀತಿಯಿಂದ ಕೈ ಹಿಡಿತಾನೆ ಅನ್ನಕ್ಕೆ ನಿಜ ಅದು. ಆದ್ರೆ ಅದ್ರ ಎಷ್ಟು ಶ್ರಮ ಬೀಳ್ತೀವಿ ಅನ್ನೋದು ನಮ್ಗೆ ಮಾತ್ರ ಗೊತ್ತೈತಿ. ನೋಡ್ರಿ, ಇದಿಷ್ಟು ಯಾವುದು ಫೇಕ್ ಗೀಕ್ ಯಾವುದು ಅಲ್ಲ ಇದ್ರೊಳಗೆ. ಸುಮ್ಮನೆ ಒಂದಷ್ಟು ಜನ ಸುಮ್ಮನೆ ಖಾಲಿ ಪೀಲಿ ಅವ್ನ ಹಾಗೆ ತಂದಿರ್ತಾರೆ, ಅವಕ್ಕೆ ನೀಟಾಗಿ ಪೂರ್ತಿ ಹಿಂಗೆ ತೋರ್ಸಿರೋದು ತೋರಿಸಿರೋದು ಇಲ್ಲ ಕೂಡ. ನೋಡ್ರಿ, ಪೂರ್ತಿ ನಮ್ಮ ಮನೆಗಿರೋ ನಾನು ಸೇಲ್ ಮಾಡಿರೋ ಅಂಥದ್ದು ಇದೆಲ್ಲ ಸೀರೆ. ಸ ಇದು ಕೊರಿಯರ್ ರಿಸಿಪ್ಟ್ ಇವೆಲ್ಲ ನೋಡಿರಿ, ಶಿಲ್ಪ ಎಮ್ ಡಿ ಅಂತಲೇ ಐತೆ ಎಲ್ಲದಕ್ಕೂ. ಆಮೇಲೆ ಇವೇನದಲ್ರಿ ದೊಡ್ಡ ದೊಡ್ಡ ಇವು ಪೋಸ್ಟ್ ಆಫೀಸಿನ. ಇದ್ರೊಳಗೆ ತೋರಿಸ್ತೀನಿ ನಿಮ್ಗೆ. ಹತ್ತತ್ತು, ಹನ್ನೆರಡು, ಹದಿನೈದು, ಇಪ್ಪತ್ತು ಇಪ್ಪತ್ತರವರೆಗೂ ಆರ್ಡರ್ಸ್ ಇದ್ರೊಳಗೆ ಹೋಗ್ಯವು ಪೋಸ್ಟಿಗೆ ಹಾಕಿರೋದು. ಮೊದಲೆಲ್ಲ ಆಲ್ಮೋಸ್ಟ್ ನಾವು ಪೋಸ್ಟಿಗೆ ಕಳಿಸ್ತಿದ್ವಿ. ಈಗ ನಮ್ಗೆ ಪೋಸ್ಟಿಂದ ಭಾಳ ತೊಂದರೆ ಆಗ್ತೈತಿ, ದೂರ ಹೋಗ್ಬೇಕು ಪೋಸ್ಟ್ ಆಫೀಸಿಗೆ. ಆಮೇಲೆ ಅನಿವಾರ್ಯ ಇದ್ದಾಗ ಈ ಥರ ವಿಲೇಜ್ ಆರ್ಡ್ರ್ ಬಂದಾಗೆಲ್ಲ ಹೋಗೇ ಹೋಗ್ತೀರಿ, ಪೋಸ್ಟಿಗೆ ಹೋಗಿರ್ತೀವಿ. ಸಿಟಿ ಅಂತೂ ನೋಡಿರಿ, ಒಂದೊಂದು ಸಿಂಗಲ್ ಬಂದವ ಅಂದ್ರೆ ಒಂದೊಂದು ಸಿಂಗಲ್ ಆರ್ಡ್ರ್ ಇದ್ದಾಗ ಕೂಡ ನಾವು ಪೋಸ್ಟ್ ಆಫೀಸಿಗೆ ಹೋಗಿ ಹಾಕಿ ಬಂದೀನಿ. ನೋಡಿರಿ, ಸಿಂಗಲ್ ಆರ್ಡ್ರದು ಇದ
ಅಷ್ಟು ಹೋಗ್ಯಾವ.
ಇವ ಇದು ಇದ್ರದ್ದು ಇದು ತೋರಿಸ್ತೀನಿ ನಿಮ್ಗೆ. ಇವಿಷ್ಟು ಇಷ್ಟು ಹಾಕೊಂಡು ಅಂದ್ಕೊಂಡಿದ್ದೆ ಇಲ್ಲರಿ ನಾವು. ನಾನು saree business ಮಾಡುವಾಗ ನಾ ಒಂಚೂರು ಅಂದ್ಕೊಂಡಿದ್ದಿಲ್ಲ, ಸುಮ್ಮನೆ ಎಲ್ಲರೂ ಮಾಡಕತ್ತಾರೆ ತಡಿ ನೋಡೋಣ ಅಂತ ಮಾಡಿದ್ದು ನಾನು. ಭಾಳ ಖುಷಿ ಆಗುತ್ತೆ ಇದು ನೋಡಿದ್ರೆ. ಇದು ಯಾವುದು ಪೋಸ್ಟ್? ಇದು ಪೋಸ್ಟಿಂದ ರೀ.
ಇವೆಲ್ಲ ಕೊರಿಯರ್ದು. ಇನ್ನೊಂದು ಡಬ್ಬಿ ಇನ್ನೊಂದು ಡಬ್ಬಿ ಯಜಮಾನ್ರು ಇನ್ನೊಂದ್ರಾಗ ಹಾಕ್ಯಾರ. ಒಂದಷ್ಟು ಅಂಗಡಿ ಕಳ್ಸಿರ್ತೀನಲ್ಲ ಸಂಜೆ ಮೇಲೆ, ಅವ್ರು ತೊಗೊಂಡು ಅಲ್ಲೇ ಅವ್ರು ಅಂಗಡಿ ಒಳಗೆ ಇಟ್ಟಾರ. ಅದ್ರೊಳಗೆ ಬ ಪೋಸ್ಟಿಂಗ್ ಜಾಸ್ತಿ ಅದ ಅವ್ರ ಕಡೆ. ಕೊರಿಯರ್ದು ಇಷ್ಟು ಇದು ತೋರಿಸ್ತೀನಿ ನೋಡ್ರಿ. ಖುಷಿ ಐತಿ ಭಾಳ ನೋಡಿ. ಹತ್ತು ಹತ್ತು ಆರ್ಡ್ರದ್ದು ಇದು. ಇದೇ ಥರ ಸಪೋರ್ಟ್ ಮಾಡಿರಿ. Thank you, thank you so much. ಇದು ಮತ್ತು ಎಲ್ಲ ಐತೆ ನೋಡ್ರಿ. ಇದ್ರಾಗ ಎರಡು ಇಟ್ಟೀನಿ ಮಡ್ಚಿ. ಅದು ಎಂಟರದ್ದು ರೀ.
ಫಸ್ಟ್.
ಒಂದೊಂದು ಹಬ್ಬದ ಇದು ಇದ್ದಾಗಂತ ಇದು ಏಳರದ್ದು, ಒಂದು ಎಂಟರದ್ದು, ಅದೊಂದು ಇದು ಹತ್ತರದ್ದು, ಒಂದೊಂದು ದಿನದ ಆರ್ಡರ್ಸ್ ರೀ ಇವೆಲ್ಲ. ಹಿಂಗೆ ಜಾಸ್ತಿ ಬಂದಾಗ ಅನಿವಾರ್ಯ ಹೋಗಬೇಕಾಕೈತಿ, ಹೋಗಿರ್ತೀನಿ ಪೋಸ್ಟ್ ಆಫೀಸಿಗೆ. ಇವೆಲ್ಲ ಆಲ್ಮೋಸ್ಟ್ ಸಿಟಿ ಇವೆಲ್ಲ ಕಡಿಮೆ ರೀ ಇವು, ಹಳ್ಳಿ ಆರ್ಡ್ರ ಇವು ಜಾಸ್ತಿ. ಇಷ್ಟು ಇವೇನದಾವಲ್ಲ ಕೊರಿಯರು, ಇವೆಲ್ಲ ಸಿಟಿ, ಇದ್ರ ಮುಲಾಜೇ ಇಲ್ಲ, ಒಂದು ಹಳ್ಳಿ ಬರಲ್ಲ. ಯಾಕಂದ್ರೆ ಹಳ್ಳಿಗೆ ಸರ್ವಿಸ್ ಕೊಡಲ್ಲ ಅಂತಾರೆ ಇವರು. ಹಂಗಾಗಿ ಸಿಟಿಗೆ ಮಾತ್ರ ಕೊರಿಯರ್ ಕಳಿಸ್ತೀವಿ. ಒಂದೊಂದು ಸರಿ ಭಾಳ ಇದ್ದಾಗ ಅವರ ಬಂದು ತೊಗೊಂಡು ಹೋಕ್ಕಾರಿ, ಒಂದು ಎರಡು ಹಿಂಗಿದ್ದಾಗ ನಾವೇ ಹೋಗಿರ್ತೀವಿ. Thank you, thank you so much ಇಷ್ಟು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ. ಇಲ್ಲಿ ನೋಡಿರಿ, ಇದು ಪೋಸ್ಟಿಂದ ಎರಡು ನಾಲ್ಕು ಆರು ಏಳು ಏಳು ಆರ್ಡ್ರದ್ದು ಇದು ಒಂದು ಸರಿ ಹೊಂಟಿದ್ದು. ಇದು ನಾಲ್ಕು ಐದರದ್ದು ನಾಲ್ಕರದ್ದು. ನಂಗೆ ಇವೆಲ್ಲ ನೋಡಿ ಎಷ್ಟು ಖುಷಿ ಆಕೈತೆ ಗೊತ್ತು ರೀ. ಐದರದ್ದು ಎಲ್ಲ ಒಂದೊಂದು ಇಲ್ಲೊಂದು ಐತೆ ಐದರದ್ದು ಐದರದ್ದು. ಇದು ಸಿಂಗಲ್, ಇದು ಸಿಂಗಲ್, ಇದು ಇದು ಎರಡರದ್ದು ರೀ. ಎಲ್ಲ ಥರನದು ಸಿಂಗಲ್ ಸಿಂಗಲ್ ಒಯ್ದೀನಿ, ಎರಡೆರಡು ಒಯ್ದೀನಿ, ಮೂರು ಮೂರು ಒಯ್ದೀನಿ, ಹತ್ತು ಹತ್ತು ಒಯ್ದೀನಿ, ಹದಿನೈದು ಇಪ್ಪತ್ತು ಇಪ್ಪತ್ತು ಒಯ್ದೀನಿ ರೀ. ಆದ್ರೆ ನಾನು ಏನಾರು ಹೋದಾಗ ಮಿಕ್ಕಿದವ್ರು ಹಿಂದೆ ಇದ್ದವ್ರ ಪಾಳೆ ಅಂತೂ ಭಾಳ ಕಷ್ಟ. ಯಾಕಂದ್ರೆ ಏನಿಲ್ಲ ಅಂದರೂ ಬಲ್ಕ್ ಹಾಕೊಂಡ್ರಂದ್ರೆ ಅವರು ಪೋಸ್ಟ್ ಆಫೀಸಲ್ಲಿ ಸಿಂಗಲ್ ಸಿಂಗಲ್ ಏನಾರು ಸ್ಪೀಡ್ ಪೋಸ್ಟ್ ಮಾಡಕ್ಕೆ ಬಂದವ್ರಿಗೆ ವೇಟ್ ಮಾಡ್ಬೇಕಾಕೈತಿ. ಬಟ್ ಅನಿವಾರ್ಯ ರೀ, ನಾವು ಮಾ ನಾವು ವೇಟ್ ಮಾಡಿರ್ತೀವಿ, ನಮಗೂ ಹೋದ ಕೂಡ್ಲೆ ಏನು ಪಾಳೆ ಸಿಕ್ಕಿರಲ್ಲ. ಅದು ನಮ್ಮ ಹಿಂದೆ ಇದ್ದವ್ರಿಗೆ ಸ್ವಲ್ಪ ಬ ನಮ್ದು ತಡ ಆಗುತ್ತಲ್ಲ, ಒಂಚೂರು ಕಾಯ್ಬೇಕಾಕೈತಿ. ಅವ್ರವ್ರ ಕೆಲಸ ಆಗ್ಬೇಕಂದ್ರೆ ಎಲ್ಲರೂ ಕಾದು ಮಾಡ್ಕೊಂಡು ಹೋಗಬೇಕು. ಆದ್ರೆ ಒಬ್ಬೊಬ್ರು ಏನು ಮಾಡ್ಬಿಡ್ತಾರೆ, ನಿಮ್ಮದು ಸ ಜಾಸ್ತಿ ಇತ್ತಳ್ರಿ ಅವರೆಲ್ಲ ಒಂದೊಂದು ಅದಾವ ಅಂತೇಳಿ ಒಂದು ಐದು ಮಂದಿದು ಮಾ ಆಗೋವ್ರಿಗೆ ವೇಟ್ ಮಾಡಿಸ್ತಾರೆ ನಮ್ಗೆ. ಅಲ್ಲಿ ವೇಟ್ ಮಾಡಿಸಿ ಅವ್ರದ್ದೆಲ್ಲ ಸಿಂಗಲ್ ಸಿಂಗಲ್ ಇರ್ತೈತಲ್ಲ ಏನಾರು ಕೆಲಸ, ಅದನ್ನು ಮಾಡಿ ಆಮೇಲೆ ನಮ್ಮದು ಬಲ್ಕ್ ಆರ್ಡ್ರ್ ಹಾಕೋತಾರೆ. ಈ ಥರ ಇದು ಇದ್ದಾಗ ಇವು ಹತ್ತು ತಾವು ಭಾಳ ತಡ ಆಗತ್ತೆ ರೀ. ಇಷ್ಟ್ರದ್ದು ವೇಟ್ ನೋಡಿ ಅವರು ಅಷ್ಟ್ರದ್ದು ನೇಮ್ ಅದೆಲ್ಲ ಹಾಕಿ ಇದು ಮಾಡಬೇಕಲ್ಲ, ಅವರೆಲ್ಲ ಡೀಟೇಲ್ಸ್ ಎಲ್ಲ ಕೊಡಬೇಕಲ್ಲ, ತಡ ಆಕೈತಿ ಅಂತೇಳಿ ಅವ್ರದ್ದು ಒಂದಿಷ್ಟು ಮಂದಿದು ಕಳಿಸಿ ಆಮೇಲೆ ನಮ್ಗೆ ತೊಗೊಂತಾರೆ. ಕೊಡು.
ಮಮ್ಮಿ ಫಸ್ಟ್ ಚೀಟಿನ ಇದು, ಫಸ್ಟ್ ಚೀಟಿನ.
ಹಾಂ, ಇದು ಫಸ್ಟ್ ಹೌದು ಕಂದ, ನಮ್ಮ ಮನ ನೆನ್ಪಿಟ್ಟಾನ. ಇದು ಫಸ್ಟ್ ರೀ, ಫಸ್ಟ್ ಆರ್ಡ್ರ್ ಇದು. ಅಂದರೆ first order means first set ಒಯ್ದಿದ್ದು ನಾನು ಇದನ್ನು. ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಒಂದನೇ ಸರಿ ಬಂದಿರೋಂಥ ಅಷ್ಟು ಆರ್ಡರ್ಸ್ ಇವೆಲ್ಲ ಹತ್ತು ಒಯ್ದಿದ್ದೆ ನಾನು ಫಸ್ಟ್ ಟೈಮ್. ಈ ಥರ ಐತೆ ನೋಡ್ರಿ. ಏನೋ ಆತು, ಖಾಲಿ ಕುಂದ್ರಕ್ಕಿಂತ ಒಂದು ಏನಾರು ಒಂದು ಮಾಡಬೇಕು. ನಮ್ಮ ಏನದು ಯಾವುದೊಂದು ಸ್ವಾರ್ಥ ಇಟ್ಕೊಳ್ದನ, ಅತ್ಯಾಸೆ ಬೀಳ್ದನ, ಪ್ರಾಮಾಣಿಕವಾಗಿ ಏನಾದರೂ ಒಂದು ಮಾಡ್ತೀವಿ ಅಂದಾಗ ದೇವರು ಕೈ ಹಿಡ್ದ ಹಿಡಿತಾನ. ನಾವು ನಾನು ಯೂಟ್ಯೂಬ್ ಮಾಡಿದಾಗೂ ಹಾಗೆ ಏನು ಗೊತ್ತಿಲ್ಲನ ಚಾಲೂ ಮಾಡ್ಕೊಂಡಿದ್ದೆ. ಆಮೇಲೆ ಇದನ್ನು ಮಾಡಿದಾಗ ಏನಂದು ಏನು ಐಡಿಯಾ ಇಲ್ದನ ಚಾಲೂ ಮಾಡಿದ್ದು ನಾ ಇದನ್ನು ಕೂಡ. ಎರಡು ನಾಲ್ಕು ಆರು ಏಳು ಎಂಟರದ್ದು ನೋಡಿ.
ಕೊರಿಯರ್.
ಕೊರಿಯರ್, ಇವು ಕೊರಿಯರ್ ಒಳಗೆ ಪೆಂಡಿ ಪೆಂಡಿ ಸುತ್ತ್ಯಾರ ಇದ್ರಾಗ. ಏನು ಕೌಂಟ್ ಮಾಡಿಲ್ಲ ರೀ ನಾ, ಒಂದು ದಿವ್ಸ ಎಣಿಸ್ಬೇಕು ಎಷ್ಟು ಆಗ್ಯಾವ ಅಂತ, ಎಷ್ಟು ಸೀರೆ ಸೇಲ್ ಮಾಡೀನಿ ಅನ್ನೋದು ಲೆಕ್ಕ ಇಟ್ಟಿಲ್ಲ ನಾನು. ಇವನ್ನ ಇಟ್ಕೊಂಡೀನಿ ಒಂದು ದಿವ್ಸ ಕೂತ್ಕೊಂಡು ಎಣ್ಸಿದ್ರು ಎಣ್ಸಕ್ಕೆ ಬರ್ತಂತೇಳಿ. ಇವು ಸಿಂಗಲ್ ಸಿಂಗಲ್ ಎಲ್ರಿ, ಮತ್ತೆ ಇವು ಹಿಂಗೆ ಬಲ್ಕ್ ಒಯ್ದಾವ ಸ್ಟೆಪ್ಲರ್ ಹಾಕಿ ಕೊಟ್ಟಾರ ನೋಡ್ರಿ.
ಮಮ್ಮಿ
ಎಷ್ಟೆಷ್ಟು ಒಯ್ದಿರ್ತೀವಿ ಅಷ್ಟು. ಓ
ಲೋಕಲ್.
ಹಾಂ, ಲೋಕಲ್ದು ಲೋಕಲ್ದು ಲೆಕ್ಕಿಲ್ಲ ಅವು. ಲೋಕಲ್ಗೆ ಏನು ಮಾಡ್ಬಿಡ್ತೀವಿ ನಾವು ಹೋಗಿ ಕೊಟ್ಟು ಬಂದಿರ್ತೀವಿ ರೀ ಎಷ್ಟೋ ನಮ್ಗೆ ನಿಯರ್ ಇದ್ದಲ್ಲಿ. ಎರಡು ಮೂರು ನಾಲ್ಕು ಐದು ಐದು ಆರ್ಡ್ರ್
ಮತ್ತು ಅವರು ಸೀರೆ ಸೇಲ್ ಮಾಡಿದ ನಮ್ಗೆ ಗೊತ್ತಾಗಲ್ಲಲ್ಲ ಅವ್ರದ್ದು ಸೇಲ್.
ಹ್ಞೂ ಹಬ್ಬ ಖುಷಿ ಆಕೈತ್ರಿ ಇವನ್ನೆಲ್ಲ ನೋಡಿದಾಗ. ಖಾಲಿ ಕುತ್ಕೊಂಡಿದ್ರೆ ಏನು ಏನೊಂದು ಏನು ಮಾಡೋಕೆ ಆಗ ಆಗಲ್ಲ ರೀ. ಸುಮ್ಮನೆ ಹೊಡೆದಾಡ್ಕೊಂತ ಬಡ್ದಾಡ್ಕೊಂತ ಒಂದು ಏನೋ ಮಾಡೋದು. ಓಕೆ ಸ್ನೇಹಿತರೆ, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ, ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಭಾಳ ಸಪೋರ್ಟ್ ಮಾಡಿರಿ, ಇನ್ನೂ ಸಪೋರ್ಟ್ ಮಾಡಿರಿ, ವಿಡಿಯೋನ ಶೇರ್ ಮಾಡಿರಿ. Thanks for watching. ನಮಸ್ಕಾರ.